ನಮಸ್ಕಾರ ಬಾಸು, welcome back. ಹೇಗಿದ್ರಲ್ರು? ನಾನಂತೂ ಸಖತ್ತಾಗಿದ್ದೀನಿ. ನೀವು ನೋಡ್ತಾ ಇದ್ದೀರಾ Mantu Bijapur YouTube channel. Guys, ತುಂಬಾ ಜನ ವೇಟ್ ಮಾಡ್ತಾ ಇದ್ರ ಒಂದು SSC GD physical cut off list ಯಾವಾಗ ಬರುತ್ತೆ. ಈ ತುಂಬಾ ದಿನ ಆಯ್ತು ಒಂದು SSC GD ಒಂದು ಕೀ ಆನ್ಸರ್ ಕೂಡ ರಿಲೀಸ್ ಆಗಿ, ಇನ್ನೂ ಕೂಡ ಯಾವುದೇ ರೀತಿಯಾಗಿರುವಂತ ಕಟ್ ಆಫ್ ಲಿಸ್ಟ್ ಕೂಡ ಬಂದಿಲ್ಲ. ಅಂದ್ರೆ ಫಿಸಿಕಲ್ ಕಟ್ ಆಫ್ ಲಿಸ್ಟ್ ಕೂಡ ಬಂದಿಲ್ಲ. ಯಾಕೆ ಇಷ್ಟು ಡಿಲೇ ಆಗ್ತಾ ಇದೆ, ಏನ್ ಪ್ರಾಬ್ಲಮ್ ಇರ್ಬೋದು, ತುಂಬಾ ಜನಕ್ಕೆ ಒಂದು ಡೌಟ್ ಇರುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಓಕೆ, ನೋಡ್ಬೋದು, ಇವಾಗ ನೋಡ್ಬೋದು SSC result ಒಂದು ಕೀ ಆನ್ಸರ್ ಕೂಡ ಬಂದು ತುಂಬಾನೇ ದಿನ ಆಗ್ತಾ ಬಂತು. ಇನ್ನು ಕೂಡ ಯಾವುದೇ ರೀತಿಯಾಗಿರುವಂತ ಲಿಸ್ಟ್ ಕೂಡ ಅನೌನ್ಸ್ ಆಗಿಲ್ಲ. ಹೋದ ವರ್ಷ ನೋಡ್ಬೋದು ತುಂಬಾನೇ ಬೇಗ ಒಂದು ರಿಸಲ್ಟ್ ಲಿಸ್ಟ್ ಕೂಡ ಬಂದಿತ್ತು. ಯಾಕಿಷ್ಟು ಡಿಲೇ ಆಗ್ತಾ ಇದೆಯಪ್ಪ ಅಂತಂದ್ರೆ ನೀವು ನೋಡ್ಬೋದು, ನಿನ್ನೆ ಒಂದು ಮೆಸೇಜ್ ಕೂಡ ಬಂದಿದೆ. ಏನಪ್ಪಾ ಅಂತಂದ್ರೆ candidates who took the exam between February 20 to March 7, ಅಂದ್ರೆ ಯಾರ್ಯಾರೆಲ್ಲ ಒಂದು ಫೆಬ್ರವರಿ 20ರಿಂದ ಮಾರ್ಚ್ 7ನೇ ತಾರೀಕೆಲ್ಲ ಎಕ್ಸಾಮ್ ಅಟೆಂಡ್ ಮಾಡಿದ್ರಿ ಅವರಿಗೆ ನೋಡ್ಬೋದು are eagerly waiting for their results which are expected to be out in April 2024. Okay, ನೋಡ್ಬೋದು ಏಪ್ರಿಲ್ ಲಾಸ್ಟ್ ವೀಕ್ ಇವಾಗ ಬಂತು ಆಲ್ರೆಡಿ. ಅವರು ಹೇಳ್ತಾ ಇದಾರೆ ಏಪ್ರಿಲ್ ಲಾಸ್ಟ್ ವೀಕ್ ಅಲ್ಲಿ ನಿಮ್ಗೆ ರಿಸಲ್ಟ್ ಒಂದು ಫಿಸಿಕಲ್ ಕಟ್ ಆಫ್ ಲಿಸ್ಟ್ ಕೂಡ ಅನೌನ್ಸ್ ಆಗುತ್ತೆ ಅಂತ ಹೇಳ್ತಾ ಇದಾರೆ. ಓಕೆ, ನೋಡೋಣ ಸ್ನೇಹಿತರೆ. ಸ್ವಲ್ಪ ಜನ ನೋಡ್ಬೋದು, ನಾನು ಕೂಡ ತುಂಬಾ ಒಂದು ಟೆಲಿಗ್ರಾಮ್ ಚಾನಲ್ ಅಲ್ಲಿ ನೋಡಿದ್ದೀನಿ. ಅಂದ್ರೆ ನೋಡ್ಬೋದು ಏಪ್ರಿಲ್ 28 27ಗೆ ಒಂದು ಫಿಸಿಕಲ್ ಕಟ್ ಆಫ್ ಲಿಸ್ಟ್ ಕೂಡ ಅನೌನ್ಸ್ ಆಗುತ್ತೆ ಅಂತಾನೆ ಹೇಳ್ತಾ ಇದಾರೆ. ಮತ್ತೆ ಹಿಂದಿ ಎಲ್ಲ ಬೇರೆ ಬೇರೆ ಒಂದು ಯೂಟ್ಯೂಬರ್ಸ್ ಚಾನಲ್ ಎಲ್ಲ ನೋಡಿದ್ರೆ ಅವರು ನೆಕ್ಸ್ಟ್ ಅಂದ್ರೆ ಮೇ ಅಲ್ಲಿ ಮೊದಲೇ ವೀಕ್ ಅಲ್ಲಿ ಬರುತ್ತೆ ಅಂತ ಕೂಡ ಹೇಳ್ತಾ ಇದಾರೆ ಕೆಲವೊಬ್ರು ನೋಡಬಹುದು. ಮತ್ತೆ ಎಲೆಕ್ಷನ್ ಕೂಡ ಬರೋದ್ರಿಂದ ಡಿಲೇ ಆಗಿ ಮತ್ತೆ ಜೂನ್ ಅಲ್ಲಿ ಕೂಡ ನಿಮ್ಗೆ ಒಂದು ಫಿಸಿಕಲ್ ಕರೆಯೋ ಚಾನ್ಸಸ್ ಇದೆ ಅಂತ ಕೂಡ ಹೇಳ್ತಾ ಇದಾರೆ. ಅಂದ್ರೆ ಇನ್ನು ಯಾವುದೇ ರೀತಿಯಾಗಿರುವಂತಹ ಫಿಸಿಕಲ್ ಗೆ ಡೇಟ್ ಕೂಡ ಫಿಕ್ಸ್ ಆಗಿಲ್ಲ. ಸುಮ್ನೆ ಕೂಡ ಅಂದ್ರೆ ಫೇಕ್ ನ್ಯೂಸ್ ಕೂಡ ಸ್ಪ್ರೆಡ್ ಆಗ್ತಾ ಇದೆ. ಅಂದ್ರೆ 28, 27 ಈ ರೀತಿಯಾಗಿ ಒಂದು ನ್ಯೂಸ್ ಕೂಡ ಫೇಕ್ ಆಗಿ ಸ್ಪ್ರೆಡ್ ಆಗ್ತಾ ಇದೆ. ಯಾವುದೇ ರೀತಿ ಟೆನ್ಷನ್ ಮಾಡ್ಕೊಳಕ್ ಹೋಗಬೇಡಿ. ಮತ್ತೆ ರಿಸಲ್ಟ್ ಬಂದ ತಕ್ಷಣನೇ ನಾನು ಒಂದು ಫಿಸಿಕಲ್ ಏನ್ ಕಟ್ ಆಫ್ ರಿಸಲ್ಟ್ ಬರುತ್ತೆ, ಬಂದ ತಕ್ಷಣ ವಿಡಿಯೋಸ್ ನ ಮಾಡಿ ಅಪ್ಲೋಡ್ ಮಾಡಿರ್ತೀನಿ. ಆದಷ್ಟು ನೋಡ್ತಾ ಇರೋರೆಲ್ಲರೂ ಕೂಡ ದಯವಿಟ್ಟು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಹಾಗೆ ವಿಡಿಯೋ ಕೂಡ ಇಷ್ಟ ಆದ್ರೆ ನಿಮ್ಮ ಪ್ರೀತಿಯ ಒಂದು ಲೈಕ್ ನ ಮಾಡಿ. ಓಕೆ ಸ್ನೇಹಿತರೆ, ಇನ್ನು ರಿಸಲ್ಟ್ ಏನಾದ್ರು ಬಂದ್ರೆ ತಕ್ಷಣ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿರ್ತೀನಿ. ಯಾವುದೇ ರೀತಿಯಾಗಿರುವಂತ ಕನ್ಫ್ಯೂಸ್ ನ ಮಾಡ್ಕೊಳಕ್ ಹೋಗಬೇಡಿ. ರಿಸಲ್ಟ್ ಅದಾಗ ಅದೇ ಬರುತ್ತೆ. ಓಕೆ, ಆದಷ್ಟು ಬೇಗನೆ ಬರುತ್ತೆ. ಸ್ವಲ್ಪ ಎಲೆಕ್ಷನ್ ಕೂಡ ಸಮೀಪ ಬಂದಿರೋದ್ರಿಂದ ಸ್ವಲ್ಪ ಏನೋ ಒಂದು ಸ್ವಲ್ಪ ಡಿಲೇ ಆಗೋ ಚಾನ್ಸಸ್ ತುಂಬಾನೇ ಇದೆ. ನೋಡೋಣ ರಿಸಲ್ಟ್ ಯಾವಾಗ ಬರುತ್ತೆ. ಓಕೆ ಸ್ನೇಹಿತರೆ, ರಿಸಲ್ಟ್ ಬಂದ ತಕ್ಷಣ ಒಂದು ವಿಡಿಯೋಸ್ ನ ಮಾಡಿ ಅಪ್ಲೋಡ್ ಮಾಡಿರ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.